ಇಲ್ಲ.
ಆದ್ದರಿಂದ ಇದ್ದವರು ನಾನು ಉಳಿಸ್ಕೊಳ್ಬೇಕು ಅಂತ ಆದ್ರೆ ಅವಳ ಮೇಲಿನ ಆಸೆ ಬೇಡ.
ಹಾ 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 ದೊಡ್ಡ ಛಲವ.
ಹೋಗಿ ಅವಳ ಕಾಲಿಡಿದು ಕ್ಷಮೆ ಕೇಳೋಣ. ದೊರೆಯೇ,
ನನ್ನ ಜೀವನದಲ್ಲಿ ದೊಡ್ಡ ಛಲವನ್ನ ಬಿಟ್ಟವನಲ್ಲ, ಇಟ್ಟ ಹೆಜ್ಜೆಯನ್ನ ಮತ್ತೆ ಹಿಂದೆ ಇಟ್ಟದ್ದಲ್ಲ.
ಅದೇ ನಾಲ್ಕು ಹೆಜ್ಜೆ ಇಟ್ಕೊಂಡಿದ್ರು ಸಾಕು, ನೀವು ಇನ್ನು ಉಳ್ಕೊಳ್ಬೇಕಂತ ಹೇಳುವ ನಾವು.
ನೀನು ಅದನ್ನೇ ನೋಡ್ತಾ ಇದ್ದೀ ಅನ್ನುವುದು ನನಗೆ ಗೊತ್ತಾಯ್ತು.
ಹಾಗಾಗಿ ನೀವು ಹೆಚ್ಚಿಗೆ ಪ್ರಯತ್ನ, ಆದ್ರೆ ಆದ್ರೆ ಇದು ನೀವು ಹೆಚ್ಚಿಗೆ ಪ್ರಯತ್ನ.
ಇವರು ಹೆಜ್ಜೆ ಹೇಗೆ ಹಾಕ್ತಾ ಇದ್ದಾರೆ, ಏನಾದರೂ ಸುಧಾರಿಸಿದ್ದಾರ?
ನೀವು ಇದ್ರೆ ಸಾಕು,
ಈಗ ನಾವು ಸುಧಾರಿಸಿದ್ದೇವೆ.
ನೀವು ಬಂದ್ರೆ ಸಾಕು, ನೀವು ಇದ್ರೆ ಸಾಕು.
ಹಾ, ನನ್ನ ಮೇಲೆ ವಿಶ್ವಾಸ ಉಂಟು.
ಹಾಗಾಗಿ ಹೋಗಬಾರದು ಪ್ರಭು, ಹೋಗಬಾರದು.
ಯಾರು ಹೋಗಬಾರದು?
ಅಲ್ಲ, ತಾವು ಹೋಗಬಾರದು.
ನಾನು ಹೋಗುವುದರ ಮೊದಲು ನಿನ್ನನ್ನು ಕಳುಹಿಸ್ತೇನೆ ಅಂತಾದ್ರೆ ನಾವು ಹೋಗುವಂತಹ ಕೆಲಸ ಉಳಿತದೆ ಎನ್ನುವುದೇ ಲೆಕ್ಕ.
ಹ ಹೌದಾ?
ನಿನ್ನಿಂದ ಜಯ ಸಾಧ್ಯ
ಅಲ್ಲ, ನಾನು ಹೋದ್ಮೇಲೆ ನೀವು ಹೋಗ್ಲೇಬೇಕಲ್ಲ ಕಡೆಗೆ.
ಅಲ್ವೋ? ಅವಳನ್ನ ಕರೆತರುವುದು ನಿನ್ನಿಂದ ಸಾಧ್ಯ,
ಒಂದು ವೇಳೆ ತರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ
ಆಗದೇ ಇರುವ ಇರುವುದಿಲ್ಲ.
ಹಾ
ಮತ್ತೆ ಮಧ್ಯೆ ಮಧ್ಯೆ ಮಾತಾಡಬೇಡ. ನಮ್ಮ ನಿರ್ಧಾರ ಅಲ್ಲ.
ಎಂತ ತೊಂದರೆ ಆಗ್ತದೆ? ಮಾತಾಡುವ, ಎರಡು ಮಾತಾಡುವ.
ಆಡುವ ಮಾತೇ ಆಡಿದ್ರೆ ತೊಂದರೆ ಆಗುವುದು.
ಸರಿ.
ತಮಾಷೆಗೊಂದು ಸಮಯ ಇಲ್ವೇ?
ಹಾ, ಇದು ತಮಾಷೆ ಮಾಡುವ ಕಾಲ ಅಲ್ಲ, ತಮಾಷೆಗಾಗಿ ಹೇಳಿದ್ದಲ್ಲ ನಾನು.
ಇಷ್ಟೆಲ್ಲ ಕಳ್ಕೊಂಡಿದ್ದೇವೆ ಈಗ ಎಂತದ್ದು?
ಕಳ್ಕೊಂಡಾಗಲೂ ಒಂದು ತಮಾಷೆ ಇದ್ರೆ ಅದನ್ನು ಮರೆಯುವುದಕ್ಕೆ ಸಾಧ್ಯ ಇರ್ತದೆ.
ಆ ದೊಡ್ಡ ಛಲವನ್ನ ಬಿಡಲಾರೆ,
ಅಲ್ಲ, ನೀವು ಛಲ ಬಿಡುವುದು ಬೇಡ, ಛಲದಲ್ಲಿ ಇರಿ.
ಇಟ್ಟ ಹೆಜ್ಜೆಯನ್ನ ಹಿಂದೆ ಇಡಲಾರೆ.
ಹಾ
ಒಂದು ವೇಳೆ ಇಂತಹ ಕಾರ್ಯವನ್ನು ಮಾಡಿದೆ ಅಂತ ಆದರೆ ಅಗೋಚರರಾದಂತಹ ಸುರರ್ಕಳು ನಮ್ಮ ವಿರೋಧ ಪಕ್ಷದವರು ಕೈತಟ್ಟಿ ಅಪಹಾಸ್ಯ ಮಾಡ್ತಾರೋ ಇಲ್ವೋ?
ಹಾ ಸರಿ. ಹಾ, ಅವರು ಮಾತ್ರ ಅಲ್ಲ, ಅವರು ಮಾತ್ರ ಅಲ್ಲ, ಮೊದಲು ಸತ್ತೋದು ನಮ್ಮ ಕಡೆಯವರು ಬೈತಾರೆ ನಿಮಗೆ, ನಮ್ಮನ್ನು ತೆಗೆದ ಇವರು.
ನೀನದು ನೋಡಬೇಕ. ಹಾ, ಅಲ್ವೋ? ಹಾಗಿದ್ದು ಸಹ ಈ ರೀತಿ ಹೇಳುವುದು ಸರಿಯೋ?
ಹ್ಮ್ ಹಾ,
ಇದ ಒಂದು ವೇಳೆ ಇಂತಹ ನೀತಿಯ ಸಾರವನ್ನು ಹಾ
ಅಲ್ಲ, ತಾವು ಹೋಗಿ ಕ್ಷಮೆ ಕೇಳುವುದು ಬೇಡ, ನಿಮ್ಮ ಪರವಾಗಿ ನಿಮ್ಮ ಪ್ರತಿನಿಧಿಯಾಗಿ ನಾನು ಹೋಗಿ ಅವಳ ಹತ್ರ ಕ್ಷಮೆ ಕೇಳಿ ಬರ್ತೇನೆ, ನಿಮ್ಮನ್ನೊಂದು ಉಳಿಸ್ಕೊಳ್ಬೇಕು ಅಂತ.
ಏನು ಏನು ನಿನ್ನ ಜೀವನದಲ್ಲಿ ನಿನ್ನ ಪರವಾಗಿಯೇ ಕ್ಷಮೆ ಕೇಳಿದವಲ್ಲ ನೀನು, ನನ್ನ ಪರವಾಗಿ ಹೋಗಿ ಕ್ಷಮೆ ಕೇಳ್ತೀಯ.
ಹ್ಮ್ ಅಲ್ಲ, ನನ್ನ ಪರವಾಗಿ ಕೇಳುದಲ್ಲ, ನಿಮ್ ಪರವಾಗಿ ಹೋಗಿ ಕೇಳುದು.
ಹಾ, ಅಂದ್ರೆ ಬೇರೆಯವರ ಪರವಾಗಿ ಕೇಳಬಹುದು.
ಕೇಳಬಹುದು.
ಹೌದಪ್ಪ, ನೀನೊಬ್ಬ ಪ್ರಬಂಧಕ, ಅಂತಹ ನ್ಯಾಯವನ್ನು ಒದಗಿಸುವ ಆ ಒಂದು ಶೈತ್ಯ ಚೈತನ್ಯ ನಿನ್ನಲ್ಲಿ, ಪ್ರಬಂಧಕ.
ಹ್ಮ್ ಹ್ಮ್ ಹಾ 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 ಆ ಒಂದು ಹಾ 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 ಅದೇ. ಹಾಗಾಗಿ ನಾನು ನನಗಾಗಿ ಅಲ್ಲ, ನಿಮಗಾಗಿ ಅಲ್ಲಿ ಹೋಗಿ ಒಳ ಸೇವೆ ಮಾಡ್ತೇನೆ.
ಹಾ ಹಾ, ಒಂದೇ ಮಾತು ಹೇಳ, ಅಲ್ಲಿ ಹೋಗುವಂತಹ ಅಲ್ಲಿ ಹೋಗಿ ಆಗುವಂತಹ ಕೆಲಸ ಇಲ್ಲಿ ಆಗಬೇಕು, ಸಂಖ್ಯಾಬಲ ಹೆಚ್ಚಾಗಬೇಕು ಅಂತ ಹೇಳಿದ್ರಲ್ಲ ನಾನು, ನಿನ್ನ ರಕ್ತದಾರ ಇಲ್ಲಿ ಹರಿಸುತ್ತಾರೆ.
ಹೇಳಿ ಪ್ರಭು. ಹಾ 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 ಪ್ರಭು.
ಏನು ಹೆದರಿ ಹೇಳಿ ಆದ ರಕ್ತ ಬೀಜ ಅಂತ ಭಾವಿಸಿದ್ದೀರ?
ಆ
ಯಾವ ಕಾರಣಕ್ಕೂ ಅಂತಹ ಶಬ್ದಕ್ಕೆ ಅವಕಾಶವೇ ಇಲ್ಲ.
ಆ
ಒಳಿತಾಗಲಿ ಎನ್ನುವ ಕಾರಣಕ್ಕೋಸ್ಕರವಾಗಿ ಹೇಳಿದ್ದೇನೆ.
ಆ ಆ
ಪ್ರಭು, ಹೋಗ್ತೇನೆ ತಮ್ಮ ಆಜ್ಞೆ ಪ್ರಕಾರವಾಗಿ ಕದಂಬ ಕಾಂತಾರಕ್ಕೆ.
ಹ್ಮ್
ತಾವು ಹೇಳುವಂತಹ ಸಂದೇಶವನ್ನು ಅವನಿಗೆ ಸಾರ್ತೇನೆ.
ಹ್ಮ್
ಒಪ್ಪಿದರೆ ಬಂಗಾರದ ದಂಡಿಗೆಯಲ್ಲಿ ಅವರನ್ನು ಕುಳ್ಳಿಸಿ ಕರೆತರ್ತೇನೆ.
ಹ್ಮ್
ತಾವು ಹೇಳಿದ ಹಾಗೆ ಮುಂದಾಳತನದಲ್ಲಿ ನಿಂತು ಮದುವೆ ಮಾಡಿಸ್ತೇನೆ.
ಹ್ಮ್
ಮಾವನ ಮದುವೆ, ಅತ್ತೆ ಮದುವೆ ನೋಡಿಬಿಡ್ತೇನೆ.
ಹುಡುಗಾಟಿಕೆ ಒಂದು ಬಿಟ್ಟರೆ ಮತ್ತೆ ನೀನು ಏನೂ ಮಾಡಬಲ್ಲೆ ಎಂಬ ಅನುಭವ ನನಗಿದೆ ನಿನ್ನ ಪರವಾಗಿ.
ಹಾ ಹಾ
ಹೋಗು ಹೋಗು, ಕದಂಬಾವನಕ್ಕೆ ಹೋಗು ಹೋಗು.
ಹೋಗ್ತೇನೆ. ತರ್ಲಿಕ್ಕಾಗದೇ ಇದ್ರೆ ನಿಮ್ಮ ಮುಖ ತೋರಿಸುವುದಿಲ್ಲ. ನಾನು
ಆಗದೆ ಇದ್ರೆ
ಮುಖ ತೋರಿಸುವುದಿಲ್ಲ.
ನಿನ್ನ ಮುಖ ನೋಡದೆ ಇರುವುದಕ್ಕೆ ನನ್ನಿಂದ ಸಾಧ್ಯವೇ ಇಲ್ಲ.
ಹೌದಾ?
ಆದ್ರೆ ಅದು ಎಲ್ಲೆಲ್ಲಿ ಭೇಟಿ ಆಗಬೇಕು
ಅಲ್ಲ, ತಾರದೆ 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 ಇದ್ರು ನೋಡ್ತೀರ ನನ್ನನ್ನು?
ಖಂಡಿತ ನೋಡ್ತೇನೆ, ನೋಡ್ತೇನೆ, ನೋಡ್ತೇನೆ ಎನ್ನುವಂತ ವಿಶ್ವಾಸ ನನಗಿದೆ.
ಹೌದಾ? ಹೋಗಿ ಪ್ರಯತ್ನ ಮಾಡ್ತೇನೆ. ಹಾ,
ನನ್ನ ಅಂತರಂಗ ಹೇಳ್ತಾ ಇದೆ.
ವಿಶ್ವಾಸೋ ಫಲದಾಯಕ.
ಹಾ
ತಮಗೆ ಮದುವೆಯಾಗುವಂತಹ ಯೋಗ ಇದ್ದರೆ, ರಕ್ತ ಬೀಜ ಪ್ರಯತ್ನ ಸಾಧ್ಯವಾದರೆ ಆ ಪ್ರಯತ್ನ ನಾನು ಮಾಡಿಯೇ ಮಾಡ್ತೇನೆ.
ಹಾ ಹಾ ಹೋಗು ಕದಂಬಾವನಕ್ಕೆ.
ಇಲ್ಲ, ನಿಮ್ಮ ಸುದ್ದಿ ಹೇಳುವುದಲ್ಲ, ಇದು ನನ್ನ ಸ್ವಂತ.
ಅದು ನಿನ್ನ ಸ್ವಂತದ್ದು, ನಾನು ನನ್ನ ಸುದ್ದಿ ಹೇಳ್ತೀಯ ಅಂತ ತಿರುಗಿ ನಿಂತದ್ದಲ್ಲ.
ಸರಿ, ಹಾ, ಹೋಗ್ತಾ ಇಲ್ವಂತಲ್ಲ?
ಈ ಮುಖ ಮತ್ತೆ ಈ ನೆಲದಲ್ಲಿ ನೋಡುವುದಕ್ಕೆ ಸಾಧ್ಯವೋ ಎಂದು ತದೇಕ ದೃಷ್ಟಿಯಿಂದ ನೋಡ್ತೇನೆ.
ಹಾ, ಹಾಗಾದ್ರೆ ಸರಿ ಮಾಡಿ ನೋಡ್ಕೊಂಡೆ ಹೋಗಿ.
ಹೋಗು ಹೋಗು ಹೋಗು.
ಇಲ್ಲಪ್ಪ, ಇಲ್ಲಪ್ಪ, ಇಲ್ಲ, ಇವರು ಇವರು ಪರವಶರಾಗಿ ಹೋಗಿ ಆಯ್ತು.
ಹೌದು.
ಅಲ್ಲ, ನಮ್ಮ ಮಾವ ಇಷ್ಟೆಲ್ಲ ಹಾಳಾಗ್ತಾರೆ ಅಂತ ಎಣಿಸಿರಲಿಲ್ಲ.
ಹಾ
ಬಾರಿ ಗಂಭೀರವಾಗಿರುವವರಪ್ಪ ಇವರು.
ಹಾ
ಯಾಕಿಷ್ಟು ಹಾಳಾಗಿದ್ದಾರೆ, ಯಾಕಿಷ್ಟು ಸಣ್ಣದಾಗಿದ್ದಾರೆ?
ಹಾ
ಹೆಣ್ಣು ಸ್ವಾಮಿ, ಹೆಣ್ಣು ಯಾರಿಗೆ ಬೇಡ ಹೇಳಿ?
ಹೌದಪ್ಪ, ಹೌದು,
ಹೆಣ್ಣು ಯಾರನ್ನು ಮರಳು ಮಾಡುವುದಿಲ್ಲ ಹೇಳಿ?
ಹೌದಪ್ಪ,
ಎಂತವರನ್ನು ಮರಳು ಮಾಡುತ್ತಾಳೆ ಎನ್ನುವುದಕ್ಕೆ ಸಾಕ್ಷಿ ಇದೆ, ಸಾಕ್ಷಿ ಅಲ್ವೇ?
ಹೌದಪ್ಪ.
ನಮ್ಮ ಶುಂಭದಾನವರು ಆ ದೇವಲೋಕಕ್ಕೆ ಹೋದಾಗ ರಂಭಾದಿ ನಾರಿಯರು ಬಂದು ಇವರ ಕಾಲುತ್ತಿದ್ದಾರೆ.
ಹ್ಮ್ ಹೌದು,
ಆದ್ರೆ ಇವರು ಆ ಕಡೆಗೆ ನೋಡಿದವರಲ್ಲ.
ನೋಡ್ಲಿಲ್ಲ.
ಅಂತಹ ಸ್ಥಿತಪ್ರಜ್ಞರಾದಂತ ಇವರು ಹೀಗಾಗಿದ್ದಾರಂತಾದರೆ ಬಹುಶಃ ದಾನವ ಕುಲದ ಅಳಿವಿಗೆ ಇದು ಮುನ್ನುಡಿಯನ್ನು ಬರೆದಿದ್ದೇನೆ ಎನ್ನುವುದಕ್ಕೆ ಸಾಕ್ಷಿ ಅಷ್ಟೇ ಅಲ್ವೇ?
ಹ್ಮ್ ಹ್ಮ್ ಹಾ ಹಾ
ಚಂಡಮುಂಡಾದಿಗಳು ಹೇಳಿದರು ಎನ್ನುವಲ್ಲಿಗೆ ಇವರು ಪ್ರಾಪ್ತರಾಗಿದ್ದಾರೆ ಅಂತ ಯೋಚನೆ ಇಲ್ಲದಿದ್ದವರು ನಮ್ಮ ಮಾವನಲ್ಲ.
ಹ್ಮ್ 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 ಹ್ಮ್
ಹಾಗಾದ್ರೆ ಏನಿರಬಹುದು? ಯಾವುದಕ್ಕೊಂದು ಕಾಲಘಟ್ಟ ಅಂತಿದೆ, ಅದು ಮುಕ್ತಾಯವಾಗುವ ಕಾಲ ಬಂದಾಗ ಆಗಲೇಬೇಕು.
ಹಾ ಹ್ಮ್
ಹೋದವರು ಯಾರು ಹಿಂತಿರುಗಲಿಲ್ಲ.
ಹ್ಮ್ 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 ಹಾ.
ಸರದಿ ನನ್ನದ್ದು, ಹೊರಟಿದ್ದೇನೆ. ಕೇವಲ ನಾನು ಮಾತ್ರ ಅಲ್ಲ, ಇಲ್ಲಿದ್ದವರು ಹೇಳ್ತಾ ಇದ್ದೇನೆ, ಬನ್ನಿರ ಈ ಸಂಸಾರ ಸರದಿಯನ್ನು ದಾಟುವಂತಹ ಭಾವನೆ ಇದ್ದವರು ನನ್ನ ಒಟ್ಟಿಗೆ ಬನ್ನಿ, ಮುಂದೆ.